ಏನು ಮಾಡತ್ತಿ? ಹ್ಞೂ, ಮತ್ತೇನೋ ಮಾಡತ್ತಿಲ್ಲ.
ಏನು ಮಾಡಿ? ಏನಿಲ್ಲ,
ಹ್ಞೂ,
ಏನಿಲ್ಲ.
ಏನೋ ಮಾಡಬೇಕಿಲ್ಲ.
ಏನು ಮಾಡೋದು?
ಮೊಬೈಲಾಗ ಏನು ನೋಡತ್ತಿ ಮತ್ತೆ?
ಹಂಗ ಹಿಡ್ಕೊಂಡು.
ಹಂಗೆ ಏನು ನೋಡತ್ತಿ? ಹ್ಞೂ, ಅಯ್ಯ ಮತ್ತೆ ಏನು ನೋಡತ್ತಿ ಹೇಳ ಹಂಗೆ.
ಹಂಗ ಏನಾದ್ರು. ಏನಿಲ್ಲ,
ಅಯ್ಯ ಏನಿಲ್ಲ ಅಂದ್ರೆ ಮೊಬೈಲ್ ಹಿಡ್ಕೊಂಡಿಲ್ಲ, ಮತ್ತೆ ಏನು ಮಾಡತ್ತಿ ಹೇಳ ನೋಡೋಣ ಹಂಗೆ.
ಏನಿಲ್ಲ,
ಅಯ್ಯ ನಿಂದಿರ್ಲ, ಯಾಕೆ ಹಂಗೆ ಅಡ್ಡಾಡ್ಕೊಂಡು ನಿಂದಿರತಿ? ಹೇಳ ಏನು ಮಾಡತ್ತಿ?
ಏನಿಲ್ಲ.
ಅಯ್ಯ ಏನು ಮಾಡತ್ತಿಲ್ಲ. ಹ್ಞೂ,
ಏನು ಮಾಡೋದು?
ಏನು ಮಾಡತ್ತಿ ಹೇಳ ಮತ್ತೆ. ಎಲ್ಲೆಲ್ಲಿ ನೋಡತ್ತಿ ಕ್ಯಾಮ್ರಾದಾಗ ಏನು ಮಾಡತ್ತಾನಂತೇಳಿ? ಹಾಂ,
ತೆಗಿ.
ನೋಡ್ಲ ಇಲ್ಲಿ,
ಏನು ತೆಗಿತು ತಡಿ.
ನೋಡ್ಲ ಈ ಕಡೆ ಅದ್ರೇನು ಕಾಣತಿಲ್ಲ ನೀ?
ಇಲ್ಲ,
ಇದ್ರಾಗ ಕಾಣತಿಲ್ಲ? ಅದನ್ನು ಆಫ್ ಮಾಡೇನಿ,
ಹಂಗ ಹಿಂಗೆ ಸ್ಕ್ರೀನ್ದಾಗ ಕಾಣ್ತೀನಿ.
ಆಫ್ ಮಾಡೇನಿ ಅದ್ರಾಗ, ಅದಕ್ಕೆ ನೀ ಕಾಣತಿಲ್ಲ.
ಹ್ಞೂ.
ಹೌದಾ? ಹ್ಞೂ ಹ್ಞೂ ಅಂತಿ ಅದೊಂದು. ಹ್ಞೂ, ಏನು ಊಟ ಮಾಡಿದಿ?
ಸಂಕ್ರಾಂತಿ ಅಲ್ಲ.
ಅದಕ್ಕೆ ಏನು ಊಟ ಮಾಡಿದ ಅಂತ ಕೇಳಿ, ಸಂಕ್ರಾಂತಿನೇ ಐತಿ ಅದಕ್ಕೆ ಊಟ ಮಾಡಿ ಅಂತ ಕೇಳಿ ಏನಿಲ್ಲ.
ಏನು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಚುನ್ಕಾವಡಿ,
ಹ್ಞೂ, ಹಾಂ, ಹ್ಞೂ,
ಇದು ಕ್ಯಾರೆಟ್ದು ಇದು ಎಂತ ಪಚಡಿ,
ಕ್ಯಾರೆಟ್ದಿದು ಪಚಡಿ. ಹಾಂ, ಮತ್ತು?
ಉಪ್ಪಿನಕಾಯಿ, ಇದು ಏನದು ಶೇಂಗಾ ಚಟ್ನಿ, ಆಮೇಲೆ ಇನ್ನು ಕೆಂಪು ಕರಿದಿರ್ತದಲ್ಲ ಎಳ್ಳು ಚಟ್ನಿ, ಎಳ್ಳು ಚಟ್ನಿ, ಗುರಳ್ ಚಟ್ನಿ,
ಹಾಂ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಕೆಂಪು ಕರಿ ಚಟ್ನಿ, ಗುರಳ್ ಚಟ್ನಿ. ಹಾಂ, ಆಮೇಲೆ
ಎಂದೇನು ಮತ್ತು
ಮತ್ತು ಮೊಸರಿಲ್ಲ ಅದಕ್ಕೆ?
ಹಾಂ ಮೊಸರು,
ಹಾಂ,
ಅಷ್ಟೆ.
ಅಷ್ಟೇ.
ಬುತ್ತಿ, ಬುತ್ತಿ, ಮೊಸರು ಬುತ್ತಿ.
ಮತ್ತೇನು ತಿಂದು? ಹಾಂ, ಬುತ್ತಿ. ಹಾಂ, ಮತ್ತು ಇನ್ನೊಂದು ಏನೋ ಬಿಟ್ಟು ನೋಡ, ಏನು ಹೇಳಿ ನೋಡೋನು?
<laughs> ಏನು ಬಿಟ್ಟಿದೆ?
ಅದು ಇದೇ ಟೈಮ್ದಾಗ ಮಾಡ್ತಾರೆ, ಏನು ಹೇಳಿ ನೋಡೋನು?
ಎಂತ ಕ್ಲೂ ಕೊಡು.
ಏ ಕ್ಲೂ ಅಲ್ಲಿ ನೀನೇ ತಿಂದಿ ಅದನ್ನು, ಮತ್ತು ಕ್ಲೂ ಏನು ಕೊಡ್ಬೇಕು? ತಿಂದಿರೋದನ್ನು ಕ್ಲೂ ಕೊಡಂದ್ರೆ ಹೆಂಗೆ ಕೊಡಲಿ ನಾ? ಹೇಳಿ ನೋಡೋನು ಬೇಗ ಬೇಗ.
ಅಂದ್ರೆ ಏನು ಹೇಳು? ಇದ ಟೈಮ್ದಾಗ
ಇದೇ ಟೈಮ್ದಾಗ ತಿಂದಿರ್ತೀಪ್ಪ ಮತ್ತು ಅದನ್ನು.
ಇದು ಎಂತ ಉಳ್ಳಾಗಡ್ಡಿ,
ಏ ಹಾಗ ಉಳ್ಳಾಗಡ್ಡಿ ಎಲ್ಲ ಟೈಮ್ದಾಗ ತಿಂತೀಯ?
ಉಳ್ಳಾಗಡ್ಡಿ ತಪ್ಪಲ ಮತ್ತೆ
ಏ ಮರ್ತೀನಿ, ತಿಂದಿಲ್ಲ ಕರೆಕ್ಟಾಗಿ.
ಜುನ್ಕಾ ವಡಿ, ಬದ್ನೆಕಾಯಿ.
ಅದು ಆಯ್ತು, ಮತ್ತೆ ಅದಾಯ್ತು, ಮತ್ತೆ ಹೇಳಿ ನೋಡು.
ನಾ ಅಷ್ಟು ತಿಂದಿದ್ದು. ಇದು ನಾ ಮಾಲದಿ.
ಹಾಂ, ಮತ್ತು ಅದನ್ನೂ ತಿಂದು ಅದನ್ನೂ ಮರ್ತಿಲ್ಲ.
ಹಾಂ ತಿಂದೆ, ಎಲ್ಲ ತಿಂದೆ, ಹೊಟ್ಟೆ ತುಂಬ ತಿಂದೆ.
ಹ್ಞೂ, ಹೌದಾ? ಹ್ಞೂ, ಮತ್ತೇನು ಅಷ್ಟೇ ತಿಂದು?
ಏನು ಮಾತ ಹೊಟ್ಟೆ ಜಾಸ್ತಿ ಆಗಿತ್ತು.
ಎಷ್ಟು ತಿಂದು ರೊಟ್ಟಿ? ಎಷ್ಟು ತಿಂದು?
ಸಜ್ಜಿ ರೊಟ್ಟಿ ಅರ್ಧ ತಿಂದೆ, ಆಮೇಲೆ ಜೋಳದ ರೊಟ್ಟಿ ಒಂದು ತಿಂದೆ, ಅದೇ ಹೊಟ್ಟೆ ತುಂಬಿತು ಅಂದು ಮತ್ತೆ ಮೊಸರು ಬುತ್ತಿ ತಿಂದೆ, ಮತ್ತು ಮಾಲೂದಿ ತಿಂದೆ, ಅಷ್ಟೇ ಹೊಟ್ಟೆ ತುಂಬಿತು.
ಹಾಂ, ಹ್ಞೂ, ಹಾಂ, ಅಷ್ಟೇ ತುಂಬಿತು? ಅಷ್ಟಕ್ಕೆ ತುಂಬಿಡ್ತು.
ಹ್ಞೂ.
ಮತ್ತೆ ಹಸುವಾಗಿಲ್ಲ ಈಗ?
ಹಸು ಏನು ಮತ್ತೆಂತ ಹಸು.
ಆಗಿಲ್ಲ.
ಆಮೇಲೆ ಏಲಕ್ಕಿ ಹಾಕೊಂಡೆ ಒಂಚೂರು.
ಏಲಕ್ಕಿ ಹಾಕೊಂಡೆ.
ಏಲಕ್ಕಿ.
ಎಲ್ಲಡಿಕೆ ಎಲ್ಲಡಿಕೆ ಹಾಕೊಂಡೆ. ವಯಸ್ಸಾಗೈತೆ ನೋಡಿ ನಿನಗೆ, ಅದಕ್ಕೆ ಹಾಕೊಂಡೇನು? ಹಾಂ, ಒಂದು ಚೀಲ ಮಾಡಿ ಕಟ್ಟಿಬಿಡೋದು ನಿನಗೆ.
ಏನೋ ಒಂಥರ ಸಮಾಧಾನ.
ಮುದುಕ್ಯಾರು ಹಾಕೋತಾರಲ್ಲ.
ಅಷ್ಟೆಲ್ಲ ಊಟ ಮಾಡ್ಬಿಡ್ತಲ್ಲ ಮತ್ತೆ, ಅದಕ್ಕೆ ಏಲಕ್ಕಿ ಹಾಕೋಬೇಕು.
ಅದಲ್ಲ, ಅಜ್ಜಿಗಳು ಹಾಕೋತಾರಲ್ಲ, ಒಂದು ಚೀಲ ಹೊಲ್ಕೊಂಡು ಹಾಕೊಂಡಿರ್ತಾರೆ ಅಡಿಕೆಲಿದೆ, ಅದನ್ನು ಕೊಡ್ಬೇಕು ನಿನಗೆ.
ಹ್ಞೂ, ಸಾಕು.
ಹೌದಿಲ್ಲ?
ಹ್ಞೂ
ಹ್ಞೂ ಹ್ಞೂ ಹೌದು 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 ಹೌದು.
ಹ್ಞೂ, ತೆಗಿಲ್ಲ.
ಆಯ್ತು ತಗೋ, ಕಟ್ ಮಾಡಲಿ, ಬಾಯ್.
ಹ್ಞೂ.
<laughs>